ಯಾಕ್ಲೇ ಏನೋ ಬಾಳ ಚಿಂತೆ ಮಾಡ ಅಂತಿಲ್ಲ, ಸುಡು ಸುಡು ಬಿಸ್ಲಾಗ ಬರ ಕುಂದ್ರಸಿ ಇಲ್ಲಿ.
ಏನ್ ಮಾಡ್ತಿ ಬಿಡ್ಲೆ, ಹಬ್ಬರ ಬರಾಕತ್, ಸಂತಿ ಮಾಡ್ಬೇಕಂದ್ರ ಪಗಾರ ಆಗೋಲ್ದು, ಏನಿಲ್ಲ, ತಲಿ ಕೆಟ್ಟಂಗ ಆಕತೈತ್ ಬಿಡ್ಲೆ ಅವನು.
ಹೌದ್ಲೇಪ, ಎಲ್ಲಾರ್ದು ಅದ ಸಮಸ್ಯೆ ಐತಿ, ದುಡಿಮಿನ ವಜ್ಜೆ ಆಗ್ಬಿಟ್ಟೈತಿ.
ಹೌದು.
ರೇಟ್ ನೋಡ್ರಿ ಎಲ್ಲಾ ಏರಾಕ್ ಕುಂತಾವ. ಮತ್ತ ಅದು ಅಲ್ಲ ನೋಡಿಲ್ಲ, ಈಗ ನಾ ಇದ್ದಿದ್ರಾಗ ಹೊಸ ಅರ್ಬಿದ್ ನಂದ, ಈಗ ಸಹಿತ ಹಳೇದಾಗೈತಿ.
ಹಾ,
ಹಂಗೆ ಯಾರು ತಗೊಳ್ ನಡಿ ಹೊಸದ ಹಬ್ಬಕ್ಕ.
ಯಾವ್ಲೆ ಅವ ರೊಕ್ಕ ಇಲ್ಲ ಅಂತ ಹೇಳಾಕತೈತಿ, ಹೊಸ ಅರಿ ಬಂತ ಇವಂಗ.
ಓ, ರೊಕ್ಕ ಯಾರಿಗಿಲ್ಲ ಯಾರಿಗಿಲ್ಲ, ಅವ್ನ ನಿಂಗಪ್ಪನ ಕಡೆ ಇರ್ಬೇಕು, ಕೇಳ ನಿಂಗಪ್ಪನ ಕೇಳ ನೋಡೋಣ, ಕೇಳ ಹಚ್ಚ.
ನಿಂಗಪ್ಪಗ. ಹೌದ್ ತಡಿ,
ಗೆಳೆಯರ್ ಗೆಳೆಯರ್ ಆಗುದಲ್ಲನ ಮತ್ ಕೇಳುದಪ್ಪ.
ಏನ್ ಮಾಡ್ತಿ ಬಿಡ್ಲೆ ಪರಿಸ್ಥಿತಿ.
ಪಗಾರ ಆಗಿಲ್ಲ ಅಂದ್ರೆ ಏನ್ ಮಾಡುದ್ ಬಿಡಕಾಕತ್ತನ? ಹಬ್ಬ ಹರಿದಿನ ಮಾಡುದಪ್ಪ.
ಹಲೋ ನಿಂಗ, ಎಲ್ಲದಿಲೆ? ಹಾ, ಯಾ ಇವ ಸುದಿ ಅರ್ಬಿ ತಗೋಬೇಕಂತಂತಾನ, ಹೋಗುನ್ ಹಳ್ಳಿ. ಸ್ವಲ್ಪ ರೊಕ್ಕ ಇದ್ರ ಕೊಡ್ಲಿ ಪ, ಪಗಾರ ಆದ್ಮ್ಯಾಗ ಕೊಡ್ತೇನಂತ. ನಿನ್ ಕಡೆನೆಲ್ಲ ವಿಜುನ್ ಕಡೆ ಇಸ್ಕೊಂಡಿಯಾ? ಕೊಡ್ತಾನ ನಾವ್ ಕೇಳಿದ್ರ? ಆಯ್ತ್ ತಡಿ, ಕೇಳ್ಯಾರ ಕೇಳ್ತೇವ ಹಂಗಂದ.
ಅವನ್ ಕಡೆನೂ ಇಲ್ಲ ಮತ್ತ.
ಅವನು ಇಲ್ಲಂತ ರೊಕ್ಕ, ಅವನ್ ಕಡೆನೆ ಇಸ್ಕೊಂಡ್ ಅರ್ಬಿ ತಗೊಂಡಾನಂತ ಅವನು ರೊಕ್ಕ.
ಹಾ,
ಅವ್ನ್ ಕೇಳ್ರಿ ಕೊಟ್ರು ಕೊಡ್ಬೋದು, ಅದಾವ ಅವನ್ ಕಡೆ ಅಂತಂದ.
ಈಗ ವಿಜು ಕಡೆ ಕೇಳಂತೆ.
ವಿಜುನ್ ಕಡೆ ಕೇಳಿ ಕೊಡ್ಬೋದು, ಕೊಟ್ರ ಇಸ್ಕೊಂಡ್ ಅಲ್ಲೇ ಹೋಗು ನಡಿ ನಾವು.
ಹಾ, ನೋಡು ನಡಿ, ನಮ್ ಟೀಮ್ನ್ಯಾಗ ಸ್ವಲ್ಪ ಇದ್ದಾವ ಅಂದ್ರ ಅವನ ನಡಿ ಕೇಳು ನಡಿ.
ಅವನ ಈಗ ನಿಂಗಪ್ಪ ಕೊಟ್ಟಾನಂತವ.
ಹಂಗಾರ ಕೊಡ್ಬೋದು ನಡಿ, ನಮಗೂ ಅವ್ನ್ ಕೊಡ ನಮ್ಗ್ ಕೊಡಂಗಲ್ಲ.
ಹಾ, ಪಗಾರ ಆದ್ಮ್ಯಾಗ ಕೊಡಾಕ್ ಬರ್ತೈತಿ.
ಹ್ಮ್, ನಡಿ ನಡಿ ನೋಡು ನಡಿ.
ಏ ಬರೇ ಬಿಡಪ್ಪ ನೀವು.
ನೀವ.
ನೋಡು.
ಏ ಅರ್ಬಿ ತೊಳಕ್ ಬಂದೆ, ಅರ್ಬಿ ತೋರ್ಸ್ಬಾರು
ನಮ್ಮ ಹುಡುಗಿ ಫೋನ್ ಐತಾನ, ನಮ್ಮ ಅಣ್ಣ ನೋಡ ತೋರ್ಸ್ತಾನ ಹೋಗೋಣ, ಮತ್ ಮಾತಾಡ್ಕೊಂಡು ಸಿಟ್ ಆಗಕ್ಕೆ.
ನಮಸ್ಕಾರ ರೀ ಅಣ್ಣಾರ.
ನಮಸ್ಕಾರ, ನಮಸ್ತೆ. ಅರ್ಬಿ ತೊಳಕ್ ಬಂದಿರ? ತಗೋರಿ ತಗೋರಿ. ಹಾ ಹಾ, ತೋರ್ಸಂತ ಅರ್ಬಿ. ಅವ ಎಲ್ಲಿ ಹೋದ ಅಜಿತ? ಈಗಿನ ಹುಡುಗರಿಗೆ ದುಡಿದೆ ಗೊತ್ತ. ಏ ಅಜಿತ,
ಹೋಣ.
ಬಾ ಇಲ್ಲೇ.
ಹಾ ಬಂದಣ.
ಅರ್ಬಿ ತೋರ್ಸ್ ಬಾ ಇಲ್ಲೇ. ಇಲ್ಲಿಗೆ ಹನ್ನೆರಡು ಕೆಲಸ ಅದಾವ.
ತಳ್ಳಿಯಪ್ಪ, ನಮ್ಮ ಅಣ್ಣ ಕರೆ ಅಂತ ತಡಿ, ಈ ಕಸ್ಟಮರ್ ಬಂದಾರ, ಆಮೇಲೆ ಅಂತ ನೀವು ಬಂದಣ.
ಬಾರು.
ನಿಮಗಣ ಏನ್ ತೋರ್ಲಿ?
ಹಂಗಿ ಹಂಗಿ ತೋರ್ಸ್ ಮತ್ತ, ಅಂಗಿ ತೊಳಕ್ ಬಂದಿವಿ ಮೂರ್ ಮಂದಿಗೂ.
ಯಾರಿಗೆ ಯಾರೇ ಬೇಕಾಯ್ತು ಅರ್ಬಿನ? ಶರ್ಟ್ ಟಿ ಶರ್ಟ್ ಅಣ್ಣ.
ಮೂರು ಮಂದಿಗೂ
ಎರಡು ತೋರ್ಸ, ಯಾವ ಲೆಕ್ಕಕ್ಕೆ ತೊಗೊಂತೀವಿ?
ಶರ್ಟ್ ನಿಮ್ಗೆ ಎಕ್ಸೆಲ್ ತೋರ್ಸ್ಲಾ ರೀ?
ಕಲರ್ ದ್ವಾನ್ ಇರ್ಬೇಕು ನೋಡ.
ನನ್ ಸೈಜ್ ಹೆಂಗ್ ಬರ್ತೈತಿ ನೋಡು, ಯಾವ್ ಬರ್ತೈತಿ?
ನಿಮ್ಗೆ ಎಲ್ರಿ ಎಕ್ಸೆಲ್?
ಎಕ್ಸೆಲ್ ಇರ್ಬೇಕು ನೋಡು.
ಎಕ್ಸೆಲ್ ನೋಡೋಣ.
ಸ್ವಲ್ಪ ದಪ್ಪಾಗಿನಿ, ಊಟ ಮಾಡಿ.
ನನಗ ಅದನ್ನ ತೆಗಿಯದ.
ಯಾವ್ರಿ ಇದಣ್ಣ?
ಇದು ಇದು ಈ ಕಡೆದ್. ಹಾ,
ಅದು ಮಸ್ತ್ ಐತಿ ನೋಡಿ.
ಬಾ ಬಾ ಬಾ, ಬಾರಿ ಚಾಯ್ಸಿಂಗ್ ಐತಿ ಬಿಡಿಂದ.
ನಮ್ ಕಣ್ಣ ಹಂಗದಾವು.
ಇದು ಎಮ್ ಎಕ್ಸೆಲ್ ಅಲ್ಲ ಅಣ್ಣ ನಿಮ್ದು?
ಹಾ,
ಹಾ ಹಾ,
ಹಾಂ, ನಿಮ್ಗಣ
ನಂದು ಡಬಲ್ ಎಕ್ಸೆಲ್ ನೋಡಿ, ಇವ್ರಿಬ್ರಿಕಿನ ಚಲೋ ಇರ್ಬೇಕು ನಂದು.
ಎಕ್ಸೆಲ್ ಬರ್ಬೋದಣ್ಣ ನಿಂಗೆ?
ಇಲ್ಲ, ಡಬಲ್ ಎಕ್ಸೆಲ್ ಕೊಡು, ನಾ ಹೇಳ್ದಂತದ್ ಕೊಡು.
ಸೈಜ್ ನಮ್ಗೆ ಗೊತ್ತಾಗಿರ್ತದೆ, ಅದಕ್ಕೆ ನಾನು.
ಕೊಡ ಕೊಡ.
ಐತ್ಪ
ಇಲ್ಲ, ಇದು ನೋಡಾಕ್ ಚಲೋ ಐತೆ, ಅದ್ ನನಗ್ ಚಲೋ ಆಕತಿಲ್ಲ ಅಂತ.
ಅಣ್ಣ
ನಂದ್ ಹೆಂಗೈತ್ಲೆ?
ಚಲೋ ಐತಣ್ಣ, ವೆಸ್ಟ್ ಐತಿ, ಕ್ವಾಲಿಟಿ ಎಲ್ಲ ಚಲೋ ಐತಣ್ಣ.
ಚಾಯ್ಸ್ ಮಾಡ್ತಿ ಬಿಡು ನೀ.
ನೋಡೋತ್ಲೇನ ಅದ ಕಾಣ್ತ ಮಸ್ತ್
ಇದೇನೈತಿ ರೇಟ್?
ಇದು ನಾಲ್ಕು ಐದು ರೂಪಾಯಿ ರೀ.
ಇದ್ರಕ್ಕೆ ಚಲೋದಿಲ್ಲ, ಹೆವಿ ಒಂದು ಸಾವಿರ ಹನ್ನೆರಡು ರೂಪಾಯ್ದು ಚಲೋ ಕೊಡು.
ಐತಿ, ಕೊಡ್ತೇನೆ ಅವನು.
ಇವ್ ಏನ್ ಸಾಧನ ಹಬ್ಬಕ್ಕೆ ತೊಳಕ್ ಬಂದೆ ಅರ್ಬಿ.
ನೀವು ಟಿ ಶರ್ಟ್
ಅನಸ್ತೈತಿ.
ಆ ಬಿಳಿ ಟಿ ಶರ್ಟ್ ತಾಯಿಲ್ಲ ಐತಲ್ಲೋ ತಾಯಿಲ್ಲ
ಇದಣ್ಣ
ಬಿಳಿದು
ನೋಡಿಲೆ, ಅದಕ್ಕಿಂತ ಮಸ್ತ್ ಐತಿ ನೋಡಿದೆ.
ಚಲೋ ಐತ್ ನೋಡಿ, ಅದ್ವಾನ್ ಐತಿ,
ಹುಡ್ಕ್ಯಾಡ್ರಿ ಚಲೋ ಅಂತ ನೋಡುವ.
ಒಂದ್ ತಂಡಿಗೆ ಹೋಗತ್ತಿದ ಹೌದಿಲ್ಲ, ಸೈಜ್ ಬರ್ತೈತೆ.
ಮಸ್ತ್ ಮ್ಯಾಚ್ ಆಕತ್ ನೋಡ ನಿಂಗ.
ಬರ್ತಾಳ ಅಣ್ಣ.
ಟ್ರಯಲ್ ನೋಡುತ್ತರಿ ನಂದ.
ನಂಗ ಚ ಇದ್ರಾಗ ಕೊಡು, ಇಂತ ಇಂತ ಅದ್ರಾಗ ಕೊಡು.
ನಿನಗೆ ಸರಿ ಅನ್ಸಲ್ಲ, ಬೇರೆ ತಗೋದನ.
ಅಲ್ಲಿ ಐತ್ ನೋಡಲ್ಲಿ, ಆ ಕಲರ್ ಕೊಡು, ಇದ್ರಾಗ ಹಿಂಗ ಸೇಮ್.
ಇದಣ್ಣ
ಹಾ ಹಾ
ಹಾ
ನೋಡಿ
ಹಾ
ಸಿಕ್ತ.
ನಿಮ್ಗಣ್ಣ ಇಲ್ಲ
ಇದು ಕರೆಕ್ಟ್ ಐತನ?
ಹಾ
ಸೈಜ್ ಕಡಿತಾನ
ಇದ್ರಾಗ ಬೇರೆ ಕಲರ್ ಟಿ ಶರ್ಟ್ ಇದ್ರು ಕೊಡಿ ಇಂತದ.
ಬಿಡ ನಾವು ನಾಡ
ಇದ್ರಾಗ ಅಣ್ಣ
ಅವ್ ಬೇಡ ಮರ, ಯಾಕ ಕಲರ್ ಇದ ಬೇರೆ ಕಲರ್ ಇದ್ರು ಕೊಡಿ ಇದ್ರಾಗ.
ಹೆಂಗಾಕತ್ಲೆ
ಸೈಜ್
ಇನ್ ತಗೋಣ, ಇದು ಹೊಲಸು ಕಾಣಂಗಿಲ್ಲ ಏನು ನೋಡೋಣ.
ಸೈಜ್ ನೋಡಿಲ್ ಕರೆಕ್ಟ್ ಇಲ್ಲ.
ಟ್ರಯಲ್ ನೋಡ್ಬಿಡ್ತೀರಿ. ಒಂದೊಂದ್ ಹಾಲ್ ತಡಿ, ಒಮ್ಮೆ ನೋಡ್ಬಿಡೋಣ.
ಹಾ ಇದು ನನ್ ಸೈಜ್ ಇದು?
ನೋಡಿ ಹೆಂಗೈತಿ ಇದು,
ಹಾಂ, ಏನು ಸೈಜ್ ಅಣ್ಣ?
ಮಸ್ತ್ ಐತ್ ನೋಡ,
ಹಾ ಬಿಡ ಅವನು.
ನೋಡಿ ಹೆಂಗೈತಿ.
ಮಸ್ತ್ ಐತ್ ಮಸ್ತ್ ಐತ್.
ಏ ನಿನ್ ಕಲರ್ ಭಾರಿ ಐತ್ಲೆ, ಅದು ಕೊಂತೈತಿ.
ಹೊಲಸು ಕಾಣಂಗಿಲ್ಲ ತಗೋಣ ಅದು.
ತಗೋ, ಇದೇ ಇರ್ತವ ನನಗೆ.
ಟ್ರಯಲ್ ನೋಡೋಣ ತಡಿ, ಟ್ರಯಲ್ ನೋಡ್ಬಿಡ.
ಹ್ಮ್ ಹಾಕೊಂಡ್ ನೋಡ್ಬಿಡು ನಾ ಇನ್ನ.
ಇದು ಟ್ರಯಲ್ ರೂಮ್ ಹತ್ತನ
ಹಾಂ, ಟೈರ್ ಬಿಡು.
ಟ್ರಾಲ್ ರೂಮ್ ಮೊದಲು
ಹಾ
ಇವಾಗ ಬಾಳ ಬರ್ಲಿ, ಮೂರು ಮಂದಿ ಒಮ್ಮೆ ಆಕತಿ.
ಆಯ್ತ್ ನಡಿ.
ನಮ್ಮ ಗುಣ ಮತ್ತೆ ಏನ್ ತಪ್ಪು ತಿಳ್ಕೊಂಡು ನಾನು ಅಂಗಡ
ಬಾ ಬಾ.
ಹಂಗೆ ಇವ್ರು ಮೂರು ಮಂದಿ ಒಳಗೆ ಹೋಗ್ಯಾರ, ಹೋಗೋರಂಗೆ ಕಾಣಂಗಿಲ್ಲ ಇವ್ರು. ನಿಮ್ಮನ್ನು ಸುಮ್ಮನೆ ಇಲ್ಲಿ ಕುಂತೀನಿ, ಎರಡು ಮಾತು ಮಾತಾಡಿ ಬಂದ್ಬಿಟ್ರ ಈಗ ಸಮಾಧಾನ ಮಾಡಿ.
ಗತ್ಲೆ ಬರೋಬ್ಬರಿ ಹಾಕೊಂಡ್ ಮಸ್ತ್ ಆತಿಲ್ಲ.
ಅವಿಲ್ಲ, ಸುಮ್ಮನೆ ಎಸ್ಕೇಪ್ ಆಗ್ಬಿಡ್ ನಾನು ಸುಮ್ಮನೆ
ಹ್ಮ್ ಏ ಕುಡುಂತಡ್ಲಿ.
ತಡಿ. ಅಣ್ಣಾರ, ಇವು ಲೈಟಿಗೆ ಕರೆಕ್ಟ್ ಅನಿಸೋಲ್ರ.
ಹ್ಮ್ ಹೌದಾ?
ಆ ಮುಂಜಾನೆ ಬೆಳಕ್ನ್ಯಾಗ ಬಂದ್ ತೊಗೊಂಡ್ ಹೋಗ್ಬಿಡ್ತೈತವ್ರಿ.
ಆಯ್ತಾಯ್ತು, ಬರ್ರಿ ಬರ್ರಿ. ಸರಿ ಸರಿ ಬರ್ರಿ ಬರ್ರಿ.
ಹಾ ರೀ, ಬರ್ತೇನ.
ಹಾ ಬೆಳಗ್ಗೆ ಬರ್ತಾರ.
ಸರಿ.
ಬರ್ತಾರ.
ಹಾ
ಈ ಲೆಕ್ಕದ ಎಲ್ಲ ಮುಗಿಸೋರೊಳಗ ಸಾಕ್ ಸಾಕಾಕ್ ಹೋಕತಿ ಮಾರಾಯ, ಸಾಕತ್ ನೋಡು. ಅಜಿತ, ಏನ್ ಮನುಷ್ಯ ನೀನ್? ಅಲ್ಲೋ, ನೀ ವ್ಯಾಪಾರ ಯಾವಾಗ ಮಾಡೋದ್ ಕಲಿತಿದಿ? ಅವ್ರ ಕಸ್ಟಮರ್ ಬಂದಿದ್ರಲ್ಲ ಮೂರ್ ಮಂದಿ, ಅವ್ರಿಗೆ ಕರೆಕ್ಟ್ ಆಗಿ ಲೈಟಿನ ಬೆಳಕ್ನಾಗ ಕಾಣ್ಲಿಲ್ಲ, ನಾಳೆಗ್ ಬರ್ತೇನೆ ಅಂತ ಹೋದ್ರು.
ಮಾಡಿದ
ಅವ್ರಿಗೆ ಕರೆಕ್ಟ್ ಆಗಿ ತೋರಿಸಿ ಕೊಡ್ಬೇಕನ್ನ ಬ್ಯಾಡ. ನೀನ್ ವ್ಯಾಪಾರ ಮಾಡೋದು ಕಲೀರು ಚಂದಗೆ.
ಹಾಂ, ಮಾಡಿದೆ.
ಹಂಗೈತ್ಪ ಹಂಗೆ ಅವನವನ.
ಹಾ ಮಸ್ತ್ ಐತಿ.
ಪುಗ್ಸೆಟ್ ಯಾರಿಗೆ ಬಂದ್ಮೇಲೆ ಮಸ್ತ್ ಇರ್ತಾವ.
ಹ್ಞೂ ನೀವೇನೋ ರೊಕ್ಕ ಚಕ ಚಕ ಎನಿಸ್ ಕೊಟ್ಟು ಬಂದಿರಂತಲ್ಲ.
ಎಲ್ಲಾ ರಂಗ ತಂದಿತ್ತು, ಪ್ಲಾನ್ ಯಾರ್ದೈತಿ?
ಇಲ್ಲಿ ಮಾನ್ ಬಾಹುಂದ್ ಐತಲ್ಪ ಪ್ಲಾನ್
ಮತ್ತ ಯಾವಾಗ ನಮ್ ರಂಗ ನನ್ ತಲಿ ಮಸ್ತ್ ಓಡ್ತಿರ್ತೈತಿ.
ಬಾರಿ ಬಿಡ್ಲೆ. ನೀ ಯಾವಾಗಿದ್ರು ಹಿಂಗ ನೋಡಿ ನೀನು.
ಪ್ಲಾನ ಅಂತ ಇರ್ತಾವ, ಪ್ಲಾನ ಅಂತ ಇರ್ತಾವ.
ಹಾ ಹೆಂಗ್ ಬರ್ರಿ
ಹಾ
ಹಾ ಏನಪ್ಪ ಹಾಗೆ ಜೋರ್ ಮಿಂಚಾಗತ್ತಿರಲ್ಲ.
ಚಲೋ ಅದಾವಿಲ್ಲ ಅರ್ಬಿ?
ಹಬ್ಬಕ್ ಸಂತಿ ರೊಕ್ಕಿಲ್ಲ ಅಂದ್ರಿ, ಎಲ್ಲಾ ಅರ್ಬಿನ ಖರೀದಿ ಮಾಡಿದ್ರೆ ಸಂತಿ ಗಿಂತಿ ಮಾಡಿರಿ ಯಾಕ್ರಲ್ಲಿ ಅಷ್ಟ ಗಾಬರಿ ಆದ್ರಿ ಅಷ್ಟ್ರು?
ರೊಕ್ಕ ಅದ್ರಾಗ ಇದ್ವು ಅಲ್ಲಿಪ್ಪ.
ಹೌದ್ಲಿ, ನಮ್ದ್ ರೊಕ್ಕನು ಅದ್ರಾಗೈತ.
ಲೇ ಮಾನ್ ಬಾವ, ಇದ್ರಾಗೂ ಪಾಯಿಂಟ್ ಹೋಗಿದನ. ನಿಂದ ಟಿ ಶರ್ಟ್ ಇತ್ತ ಅದ್ರಾಗ ಇಲ್ಲ ಇತ್ಲೆ ನಿನ್ ಕಿಶೆ.
ಇಲ್ಲಿ ಕರೇನ, ಇವ್ರ ಮ್ಯಾಗಿನ ಕಿಸೆ ಇದ್ರ ಕಳ್ರ ಹೊಡಿತಾರ ಅಂತ ಹೇಳಿ ಒಳಗ್ ಟಿ ಶರ್ಟ್ ಒಳಗ್ ಕಿಸೆ ಇತ್ತ, ಅದಕ್ಕ ಅದ್ರ ರೊಕ್ಕ ಇಟ್ಟಿದ್ ನಾನ. ಅದು ನಂದು ಅಲ್ಲೇ ಮರ್ತ್ ಬಂದ್ ನಾನ.
ನಿನ್ ಮಾತ್ ಕೇಳಿ ಒಳ್ಳೆ ಇದು ಮಾಡಿದ್ವಲ್ಲಿ ಸಾವಿರ ರೂಪಾಯಿ ಅರ್ಬಿಗೆ ಐದೈದು ಸಾವಿರ ರೂಪಾಯಿ ಬಿಟ್ಟು ಬಂದೇವಲ್ಲಿ.
ಮತ್ತ ಅವ್ನ ಮಾತ ಹಂಗಿರ್ತಾವ.
ಪ್ಲಾನ್ ಹಂಗಿರ್ತಾವ, ಏನ್ ಮಾಡಕ್ ಬರ್ತೈತಿ
ಆ ಬರೇ ಹೇಳ್ ತಿನ್ಸು ದಂಧ್ಯಾಗ ಒಂದು
ಅಲ್ಲರ್ಲಿ ಆಗಳರ ಹಂಗ ಹಿಂಗಂತ ಹೊಗಳಿ ಈಗ ನೀವ್ ಹಿಂಗ್ ಮಾತಾಡಕ್ ಕುಂತಿರಲ್ಲ,
ಈಗ? ಫಸ್ಟ್
ಕೊಟ್ಟ ಬರತ್ತಿಂದಿಲ್ಲ ನಾ ರೊಕ್ಕ ಅಲ್ಲಿ.
ಹೊಡಾಕ್ ಕುಂತಿದ್ ಮತ್ತೆ ಈಗ ಈಗಂತ ಹಿಂಗ ಆಗಲೇ ಖುಷಿಯಾಗಿದ್ರಿ.
ಅಲ್ಲೋ ತಡ್ರಿ ಗೆಳೆಯರ, ಜಗಳ ಬಿಡ್ರಿ ಈಗ. ಫಸ್ಟ್ ಆ ರೊಕ್ಕ ತರ್ಸೋ ವ್ಯವಸ್ಥೆ ಮಾಡ್ರಿ, ಹೆಂಗ್ ಅನ್ನೋದು.
ಏನ್ ಪ್ಲಾನ್ ಮಾಡ್ತಿ ಈಗ? ಏನಾರ ನಾ ಅಲ್ಲಿ ಹೋದ್ ಕೆಡವೆ ಹಾಕಿ ಒದ್ದ ಬರ್ತಾನ ಮಗವ.
ನಾವ್ ಬ್ಯಾಡ, ಮತ್ತೀಗ ಗೆಳೆಯನ್ ಕಳ್ಸೋಣ ಅನಿವಾರ್ಯ.
ಹಾ ಈಗ
ಏನ್ ಮಾಡ್ಕೊಂಡ್ರಿಲಿ, ಏನಾತ?
ಓ ಏನ್ ಕತಿ ಅದ್ ಗೊತ್ತ ಗೆಳೆಯ? ಇಷ್ಟ ಆತ್ ನೋಡ್ ಕತಿ
ಅಯ್ಯೋ, ಇಷ್ಟೆಲ್ಲ ರಗಳಿ ಮಾಡ್ಕೊಂಡ್ರಿ ಆ ಮಾರಾಯರ ನೀವು.
ಗೆಳೆಯ. ನೀನ ಏನಾರ ಹೆಲ್ಪ್ ಮಾಡು ಮರ.
ನಾ ಏನ್ ಮಾಡ್ರಿ?
ಓ ಹಿಂಗಂದ್ರ ಹೆಂಗ? ಈಗ ಗೆಳೆಯರ ಗೆಳೆಯರ ಆಗೋದು ಕಷ್ಟ ಕಾಲದಾಗ. ಈ ಒಂದ್ ನೀ ಅಲ್ಲಿ ಹೋಗಿ ಏನಾರ ಒಂದ್ ಪ್ಲಾನ್ ಮಾಡ, ಪ್ಲಾನ್ ಮಾಡಿ ಅವು ಅರ್ಬಿ ತಗೊಂಡ್ಬಿಡು. ರೊಕ್ಕ ಅದ್ರಾಗ ಅದು ಹೋದ್
ತಂದ್ಬಿಡ್ಲಿ, ಅದ್ರಾಗ ರೊಕ್ಕ ಅದಾವ್ಲಿ.
ನೀವು ಲಪಡ ಮಾಡಿ ಬಂದಿರ್ಲಿ, ನಾನು ಒದಸ್ಕೊಂಡ್ ಮಾಡ್ರಿ ಅಲ್ಲಿ ನೀವು.
ನಿನ್ ಹೆಂಗ್ ಗುರ್ತಿಡ್ತಾನವ? ನಾವ್ ಹೋದ್ರ ಗುರ್ತಿಡ್ತಾನ.
ಹಾ,
ನೀ ಹೋಗಿ ಒಂದ್ ಏನಾರ ಪ್ಲಾನ್ ಮಾಡ, ನೀ ಶಾಣೆ ಅದಿ ಅಂತ ಅದ್ರಾಗೆಲ್ಲ ನೀ ಮಾಡಿ ಏನಾರ ಒಂದ್ ಗಿಮಿಕ್ ಮಾಡ.
ತಗೊಂಬರೋ ವ್ಯವಸ್ಥೆ ಮಾಡ ಒಟ್ಟ.
ಬಟ್ ಏನಾರ ಪ್ಲಾನ್ ಮಾಡ್ಲಿ ಪ್ಲೀಸ್ ಲೇ, ರೊಕ್ಕ ಅದಾವ್ಲಿ.
ಪ್ರಯತ್ನ ಅಂತೂ ಮಾಡ್ತೇನಪ್ಪ, ಹೋಗಿ ಬರ್ತೇನೆ, ಇಲ್ಲೇ ಇರ್ರಿ, ಹೊಳ್ ಬರ್ತೇನೆ.
ರೊಕ್ಕ ಅದಾವು ಕೆಲಸ ಮಾಡ್ಬೇಕಂದ್ರ ಅದ್ರಾಗ ಏನ ಐದು ಸಾವಿರ ಕೊಟ್ಟಿಲ್ಲ, ಅದ್ರ
ಆಯ್ತು ಆಯ್ತು ಮಾಡ
ಹ,
ಒಂದ್ ಸಾವಿರ ತಕ್ಕೋಬೇಕಾದ್ರ ತಕೊಂಡ ಉಳ್ಕಿದ್ ನಮಗ್ ಕೊಡ.
ತಕೋಬೇಕಾದ್ರ ನಮಗ್ ಕೊಡು.
ಅಂಗಡಿ ಆದದ
ಅಲ್ಲಿ ಓಪನ್ ಬಾಕ್ಸ್ ಅಜೀತ್ ಅದ ಅವ್ರ ವಿಜಯ್ ಅವ್ರ ಅಜಿತ್ ನಂಗೆ ಐತಲ್ಲ,
ನಾವ್ ಕಾಯಂ ತಗೊಂತೀವಲ್ಲ ಅರ್ಬಿ.
ಅಲ್ಲೇ ಮಾರ್ಕೆಟ್ನ್ಯಾಗ.
ಏ ಹಾ ಹಾ ಅದ ಅಂಗಡಿ.
ಹೋಗ್ ಬರ್ತೇನಿ, ಪ್ರಯತ್ನ ಮಾಡ್ತೇನಿ, ಏನಾಕತ್ತ
ಹಾ
ಆದಷ್ಟು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೋಗ್ ಮಾಡ.
ಗೊತ್ತಿಲ್ಲ, ಒಟ್ ಪ್ರಯತ್ನ ಮಾಡಿ ಬರ್ತೇನಿ.
ಮಾಡ್ ಮಾಡ್.
ಇಲ್ಲೇ ಕುಂತಿರೋ.
ಏ ಏನ್ ಬೇಕ? ಅಂಗಡಿ ಬಂದಾಗ ಟೈಮ್ ಆತ, ಏನಿಲ್ಲ, ನಡಿ ನಡಿ.
ಏ ಏನ ರೊಕ್ಕ ಅದಾವ್ರಿ, ಅರ್ಬಿ ತೊಳಕ್ ಬಂದೇನಿ.
ಹೌದನ್ರಿ ಅಣ್ಣಾರ? ಏ ಬರ್ರಿ ಬರ್ರಿ ಬರ್ರಿ, ಒಳಗ್ ಬರ್ರಿ. ಏ ಅರ್ಬಿ ತೋರ್ಸ ಅವ್ರಿಗೆ.
ಶರ್ಟ್ ಟಿ ಶರ್ಟ್ ತೋರ್ಸ್ಪಾ,
ಏನ್ ತೋರ್ಸ್ಲಣ್ಣ? ಚೆಕ್ಸ್ ತೋರ್ಸ್ಲಣ್ಣ?
ತೋರ್ಸಿ ಯಾವ ತೋ ಚಲೋ ಅನ್ಸ ನೋಡೋಣಂತು.
ನೋಡೋಣ
ಸ್ವಲ್ಪ ಟ್ರಯಲ್ ನೋಡ್ಲಿಯಪ್ಪ ಒಂದ್ ಇದನ್ನ
ನೋಡೋಣ, ಹಾಕೊಂಡು ನೋಡೋಣ.
ನೋಡ್ರಿ ನೋಡ್ರಿ.
ನೋಡೋಣ, ಟ್ರಯಲ್ ನೋಡ್ತಾನೆ.
ಹಾಂ ನೋಡಿ. ಹಾಂ
ಹಾ ತಮ್ಮ, ಇದು ಯಾಕ ಇಷ್ಟ ಆಗವಲ್ದು?
ಹಾಂ
ಒಂದಿಷ್ಟು ಇಷ್ಟ ಆಗ್ಯಾವ ನೋಡು, ಮೂರ್ ಟಿ ಶರ್ಟ್ ಇವನ್ನ ಏನ್ ನೋಡು,
ಯಾವ ಅವ ಹಳೇವ್ರಿ, ಅವನೇನ್ ಮಾಡ್ತೀರಿ ತಗೊಂಡೆ?
ಹಳೆ ಒಣ ಇವ, ಹಳೆ ಒಣ ಇವ.
ನನಗ್ ಇಷ್ಟ ಆಗಿದ್ ಕೊಡ್ರಿ. ಇವ್ ನಂಗೆ ಇಷ್ಟ ಆಗ್ಯಾವ, ನಿಮ್ಗೆ ಏನ್ ರೊಕ್ಕ ಬೇಕು ತಗೋರಿ.
ಅಡ್ಡಿಲ್ಲ ಅಡ್ಡಿಲ್ಲ, ತಗೋರಿ ತಗೋರಿ.
ಏನ್ ಹೇಳ್ರಿ ರೇಟ್ ಹೇಳ್ರಿ ಇದು
ಶರ್ಟಿಗೆ ಐದು, ಒಂದ್ ಶರ್ಟಿಗೆ ಐದ್ನೂರು ರೂಪಾಯಿ ನೋಡು.
ತಗೋರಿ, ಕೊಡ್ರಿ ಶರ್ಟ್ ಕೊಡ್ರಿ, ಇವನ್ನ ಕೊಡ್ಪ ತಗೋರಿ, ರೊಕ್ಕ ತಗೋರಿ. ನೀವು ರೊಕ್ಕ ತಗೋರಿ, ರೊಕ್ಕ ತಗೋರಿ, ನನ್ಗ ಅರ್ಬಿ ಕೊಡ್ರಿ. ಬರೋಣ್ರಿ?
ಹಾಂ ಮತ್ತೆ ಬಾಣ.
ಏ ಬರ್ತೀವಿ ಬರ್ರಿ.
ಹ್ಞೂ, ಬಕ್ರಾ ಚಲೋ ಸಿಗ್ತಾವಣ್ಣ.
ಏನ್ ಬಕ್ರಾನೋ ಮಾರ, ಹಳೆ ಅರಿವಿಗೆ ಡಬಲ್ ಫೈದ ಆತ್ ನಮ್ದು.
ಹಳೆ ಇದೆ, ಡಬಲ್ ಆಗ್ತಾನ. ಹಳೆ ಐದುನೂರು ರೂಪಾಯಿ ಕೊಟ್ಟಾಗ.
ಏನಾಕತ್ರಲ್ಲಿ? ಓ
ನಿನ್ನಂತ ಐಡಿಯಾ ಕೊಡೋನು
ಏನ ನಮ್ಗೆ ಸಕ್ಸಸ್ ಮಾಡ್ಕೊಂಡ್ ಬರ್ತಾನ.
ರೊಕ್ಕ
ದೊಡ್ಡ ಮಹಾನುಭಾವಪ್ಪ ನೀ. ಪಾಯಿಂಟ್ ಹೋಗಿ ಕೊಟ್ಟು
ಅವಾಗ ಅರೆ ಚಂದ ಮಾತಾಡಿದ್ರು. ವಾ, ಕಾಲು ಸಾಕು.
ಮರೆ ನಮ್ದು ಬರೇ ಮನೆಯಾಳ ಇದ್ದೇನೆ ಇರ್ತಾವ ನೀನು ಅಂತಿ.
ಐದ್ ಸಾವಿರ ರೂಪಾಯಿ ಅವನವನು.
ಲೋ ಲಾಭದ ಖುಷಿ ಪಡ್ತೀರಿ, ಈಗ ಬೈತಿರಲ್ಲೋ ಎಂತ ಗೆಳರು. ಬಂದಲ್ಲಿ ಬಂದ್ ಬಂದ ನೋಡಿಲ್ಲ, ಕೈ ಚೀಲ ಐತಿ.
ನೀ ಏನಾರ ಮಾಡೋದ್ರಾಗ ಏ ಚೀಲ ಐತಿ ಹೌದಲ್ಲ, ಬಂದದ ಸಿಕ್ಕಂಗ ಅದು ರೊಕ್ಕ ಅದಾವಲ್ಲೇ.
ಪಾಪ. ಬರಿ ಬರಿ ಬಂದ ಗೆಳ ತಗೊಂಬಂದ ನೋಡ್ರಿ.
ಏ
ಬಂದ್ಯಾಪ ಬಾ.
ಬಾ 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 ಲಗೋ ಬಾ.
ಏ ನೋಡು, ಬಂದೆ ಬಂದೆ ಅನ್ನೋದ್ರಾಗ ಆತಲ್ಲೇಪ.
ಖುಷಿ ಆಗತ್ಲಿ ಅರ್ಬಿ ತಂದಾನ.
ಏ ಖುಷಿ ಆಗವಲ್ಲಕ್ಕ, ಫಸ್ಟ್ ಅರ್ಬಿ ತೆಗೆದ್ ರೊಕ್ಕ ನೋಡ್ರಿ ಲೇಪ, ನಮ್ಗ ಆದ್ ಏನೇನ್ರಿ
ಏ ಹೌದೌದೌದೌದು
ಏಪ್ಪ ಆಮೆ ಅಂತ ಚೀಲ ಕೊಟ್ಟ ಲಿಪ್ಪ, ದಾರ್ಯಾಗ ಹರಿತ್ ಮತ್ತೊಂದ್ ಚೀಲ ಇಸ್ಕೊಂಡ್ ಬಂದಿ ಬೇರೆದ್ರ ಅಂಗಡ್ಯಾಗ.
ಯಾರ್ಯಾಗ ಹರಿತು
ನೋಡ್ ನೋಡಪ್ಪ, ನನ್ ಶರ್ಟ್ ತಾಪ, ನನ್ ಶರ್ಟ್ ನಾ
ನೋಡ್ ನೋಡ್ ನೋಡ್ಪ.
ಹಾ
ನೋಡ್ತೇನೆ.
ಚೀಲ ಹೋಲಿ ಓ ಮರೆ, ಹಂಗೆ ಅದಾವ ನಮ್ಮ ಅದಾವೆಲ್ಲ.
ಅಯ್ಯೋ, ಇದೇ ಕಿಶೆದಾಗಿಟ್ಟಿದ್ನಿ ಮರ ನಾನು,
ಇಲ್ಲ
ನಾವು ಒಳಗಿನ ಕಿಸೆ ನಂದ್ರ ನೋಡ್ಬಿಡ್ತೀವಿ ತಳ್ಳಿಯಪ್ಪ, ಕಿಶನ ಸಿಗೋಲ್ದಲ್ಲ.
ರೊಕ್ಕನೇ ಇಲ್ಲ.
ಏ ನಂದ್ರ ರೊಕ್ಕ ಇಲ್ಲಿ
ಯಾಕ್ರಲಿ ನನ್ ಮೇಲೆ ಡೌಟ್ ಮಾಡಾಕತ್ತಿರಲ್ ನೀವ?
ಮತ್ತೆ ನೀನ ಕೊಟ್ಟಿದ್ದಿಲ್ಲ ರೊಕ್ಕ ಅದು.
ಹಳದಿ ಹಳದಿ ಸಾವಿರ ತಕೋ ಅಂದ್ರ ನೀ ಐದೇ ಸಾವಿರ ತಕೊಂಡ್ಬಿಟ್ಟೆನ.
ನಾನ ಗೆಳೆಯಾರ ಅಂತೇಳಿ ನಿಮ್ ಸಂಬಂಧ ಈ ಆಕಾರದಾಗ ಹೋಗಿ ಆ ಅಂಗಡಿ ಅನ್ನೋ ಕಡೆ ಅನಸ್ಕೊಂಡ ನಿಮ್ಮ ಅರಿವಿ ತಂದ್ ಕೊಟ್ರ ನನ್ನ ಮೇಲೆ ಡೌಟ್ ಪಡ್ತೀರ? ಒಂದ್ ಮಾತ್ ಹೇಳ್ತೀನಿ, ಗೆಳೆಯಾರ ಅಂತ ಹೆಲ್ಪ್ ಮಾಡಬಾರ್ದ. ಏನ್ ಮಾಡ್ತೀರೋ ಗೊತ್ತಿಲ್ಲ, ನನ್ನ ಕಡೆ ಇಸ್ಕೊಂಡ್ ರೊಕ್ಕ ಹಬ್ಬ ಮುಗಿದ್ ಮಾರನೇ ದಿನ ಕೊಡ್ಬೇಕ. ಕೊಡ್ಲಿಲ್ಲ ಅಂದ್ರ ಮೂರು ಮಂದಿಗೂ ಕಾಲ್ಮರಿಗಿನ ಆಡ್ತಾವ. ಹೇಳತ್ತೇನ್ ನೋಡ, ಗೆಳೆಯಾರ ಥೂ ನಿಮ್ ನಾ ಜನ್ಮಕ್ ನಾಚಿಕ್ ಬರ್ಬೇಕು.
ಏನ್ ಮಾಡುದ್ರಲ್ಲ ಈಗ?
ಏನ್ ಮಾಡುದು? ನೀ ಐತಲ್ಲಪ್ಪ, ನೀನ್ ಇವನ್ ಮಾತ್ ಕೇಳಿ ಯಾರಿಗಾರ ದುಡಿಯೋರ್ಗೆ ಮೋಸ ಮಾಡಾಕ್ ಹೋದ್ರ ನಮಗ ಮೋಸ ಹೊಕ್ಕೇತಿ. ಇವನ್ ಮಾತ್ ಯಾವಾಗ್ಲೂ ಕೇಳಬಾರ್ದಲ್ಲಿ, ತಿಳ್ಕೊ.
ಲೇ ಆಗಳೇ ಬ್ರೋ ಎಲ್ಲ ಅಂಗಿ ಬಂದಾಗ ಹೊಗಳಿದ್ರಿ, ಈಗ ಹಿಂಗ್ ರೊಕ್ಕ ಹೋತಾದ್ ಹೋತಂತೆ ನಂಗ್ ಬೈದಾಡ್ತೀರಿ ನೀವ. ಹಿಂಗ್ ಗೆಳ್ಯಾರ ಇಂತ ಗೆಳ್ಯಾರ ಇರ್ಬಾರ್ದಿಲ್ಲ, ಅದಕ್ಕ ಕರೆಕ್ಟ್ ಬೈದಾನವ.
ಅದು ಹೋಗ್ರಿ ಮರೇ, ಅವ ಹಬ್ಬ ಮುಗಿದ್ ಮರನೇ ದಿನ ಇದೇ ಸಾವಿರ ಕೊಡ್ರಿ ಅಂದ.
ಹೌದಲ್ಲಿ ಅದೊಂದ್ ಐತಿ,
ಅದ್ರಾಗ ಬೇರೆ ಕಾಲ್ಬಾರ್ ಕಾವಾಸ್ ಹೊಡ್ತೀನಿ ಅಂತ ಹೇಳ್ಯಾರ ನಮಗ.
ಗ್ಯಾರಂಟಿ ಬರ್ತೈತ್ ನಮಗ್.
ಈಗ ಒಂದ್ ಐಡಿಯಾ ಮಾಡೋಣ, ಮತ್ ಇನ್ನೊಬ್ಬ ಯಾವ್ದಾರ ಗೆಳೆಯನ್ ಕಡೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ
ಏನ
ಲೇ ಕೊಡೋ ಗೆಳೆಯ ಇದ್ದವನ ಒಬ್ಬ ನಮಗ.
ಕೊಡೋನು.
ನನ್ ಕಡೆ ಅಂತರೂ ರೊಕ್ಕ ಇರಂಗಿಲ್ಪ, ನೀವ ಏನಾರ ಮಾಡ್ರಿ, ಅಡ್ಜಸ್ಟ್ ಮಾಡಿ ಕೊಡ್ರಿ.
ಮತ್ತ ಅನಿವಾರ್ಯ ಓ ಅನಿವಾರ್ಯ ಯಾರ ಕಡೆ ಇಸ್ಕೊಂಡು ಏನ್ರ ಸುದ್ದಿ ಮಾಡೋಣಪ್ಪ, ಬೇಡ ಇಸ್ಕೊಂಡು ಸುದ್ದಿ ಮಾಡೋನು.
ಎಲ್ಲಾರು ಓಡಿ ಹೋಗ್ಬಿಡು ನಡ್ರಿ, ಮೂರು ಮಂದಿ ಕೂಡಿ
ಮತ್ತ ಇಲ್ಲ ಅಂದ್ರ ನಮ್ಮನ್ನ ಬಿಡಂಗೇ ಇಲ್ಲ.
ಸತ್ತು ನಾವು.
ಕೊಡಂತ ಏನ್ ಮಾಡಿ ಸುದ್ದಿ ಮಾಡೋಣ.
ನಡ್ ಕೈ ತಲೆ ಓಡೋಲ್ ನಡ್ರಿ ಅಪ್ಪ.
ಇವ್ರು ಎದಕ್ ನಾಳೆ ಬರ್ತೇನೆ ಅದ್ರ ಕಸ್ಟಮರ್? ಇವ್ ಅಜಿತ ತೋರ್ಸ ಅವನು ಇಲ್ಲ. ಇವ್ ಹೆಂಗ್ ಮೇಂಟೆನೆನ್ಸ್ ಏನು ಏನೇನ್ ತೋರ್ಸಿದ, ಏನ್ ಮಾಡಿದ, ಎಲ್ಲ ಕಿತ್ತಾಕಿದ್ರು ಒಂದ್ ಅರ್ಬಿ ತಗೊಳ್ಳಿಲ್ಲ ಅಲ್ಲ. ಇವನ ಹಳೆ ಅರ್ಬಿ ಇಲ್ಲಿ ಬಿಟ್ಟು ಹೋಗಾರಲ್ಲ ಇವ್ರೆ.
ಹಳೆ ಅರ್ಬಿ ಇಲ್ಲ ಅಲ್ಲ, ಇವ್ರು ರೊಕ್ಕ ಅದಾವ್ಲಿ. ಆದ್ರೆ ಹಳೆ ಅರ್ಬಿ ಹೆಂಗ್ ಬಿಟ್ಟು ಹೋದ್ರು? ಹೊಸ ಅರ್ಬಿ ಹಾಕೊಂಡು ಹೋಗ್ಯಾರ. ಏನ ಗೋಲ್ಮಾಲ್ ಆಗೈತಿದೆ, ವಿಚಾರ ಮಾಡ್ಬೇಕು. ಏ ಚಾನ್ಸ್ ಆತ್ ಬಿಡ ಇವತ್ತ. ಏನೋ ಮಾಡಕ್ ಬಂದಾರ ಗೋಲ್ಮಾಲ್ ಅವ್ರು. ನಿಯತ್ತಿಂದ್ರ ಇರೋರ್ಗೆ ದೇವ್ರ ಯಾವಾಗ್ಲೂ ಕೈಗೆ ಬಿಡಂಗಿಲ್ಲ ಅನ್ನೋದು ಇದ ಸಾಕ್ಷಿ. ನನಗ್ ಮೋಸ ಮಾಡಕ್ ಬಂದ್ರೆ ರೊಕ್ಕ ಬಿಟ್ಟು ಹೋದ್ರೆ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಆ, ಹದಿನೈದು ಸಾವಿರ ರೂಪಾಯಿ ಮೂರು ಶರ್ಟಿಗೆ ಹದಿನೈದು ಸಾವಿರ ರೂಪಾಯಿ ಎಲ್ಲಿ ಸಿಗಬೇಕ? ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಮಸ್ತ್ ಚಲೋ ಆಗೈತಿ. ತಾವ ಬಕ್ರಾಗಿ ಹೋಗ್ಯಾರ ಇವ್ರು.